ಆಕಸ್ಮಿಕ ಬೆಂಕಿ ಅವಘಡದಿಂದ ಸುಟ್ಟು ಭಸ್ಮವಾದ ಮನೆ, ಅಪಾರ ಹಾನಿ. ಲಕ್ಷ್ಮೇಶ್ವರ ತಾಲೂಕಿನ ಬಟ್ಟೂರು ಗ್ರಾಮದಲ್ಲಿ ಆಕಸ್ಮಿಕ ಬೆಂಕಿ ಅವಘಡದಿಂದ ಮನೆ ಸಂಪೂರ್ಣವಾಗಿ ಸುಟ್ಟು ಅಪಾರ ಹಾನಿಯಾಗಿರುವ ದುರ್ಘಟನೆ ಜರುಗಿದೆ. ಬಟ್ಟೂರು ಗ್ರಾಮದ ಚನ್ನಬಸವ ಫಕ್ಕೀರಪ್ಪ ಬಾರ್ಕಿ ಎಂಬುವರ ಮನೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದು, ಮನೆಯಲ್ಲಿನ ಚಿನ್ನ, ಬೆಳ್ಳಿಯ ಆಭರಣಗಳು, ಕಟ್ಟಿಗೆ ಪೀಠೋಪಕರಣಗಳು, ಅಷ್ಟೇ ಅಲ್ಲದೆ ಕಪಾಟುಗಳು ಸೇರಿದಂತೆ ದವಸ ಧಾನ್ಯಗಳು, ಪಾತ್ರೆಗಳು, ಕೃಷಿ ಸಲಕರಣೆಗಳು ಸೇರಿದಂತೆ ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ ಎಂದು ಅಂದಾಜಿಸಲಾಗಿದೆ. ಅಗ್ನಿಶಾಮಕ ತಂಡಕ್ಕೆ ಕರೆ ಮಾಡಿದಾಗ ತಡವಾಗಿದ್ದಂತಹ ಕಾರಣ ಗ್ರಾಮಸ್ಥರೇ ಬೆಂಕಿಯನ್ನು ನಂದಿಸಲು ಮುಂದಾಗಿದ್ದಾರೆ. 2-3 ದಿನದ ಹಿಂದೆ ಸಂಘದಲ್ಲಿ ಸಾಲ ಮಾಡಿದ್ದ ಹಣ ಮನೆಯಲ್ಲಿ ಇದ್ದವು, ಅದು ಕೂಡ ಈಗ ಬೆಂಕಿಗೆ ಸುಟ್ಟು ಹೋಗಿದ್ದು, ನಾವು ಕೂಲಿ ಕೆಲಸಕ್ಕೆ ಹೋಗಿದ್ವಿ, ಯಾವ ರೀತಿ ಬೆಂಕಿ ತಾಗಿದೆ ಗೊತ್ತಾಗಿಲ್ಲ, ಈ ಘಟನೆ ನಡೆದಿದೆ. ನಾವು ಈ ಗುಡಿಸಲಿನಲ್ಲಿ ಜೀವನ ಮಾಡುತ್ತಿದ್ದು 15 ವರ್ಷ ಕಳೆದರೂ ನಮಗೆ ಆಶ್ರಯ ಮನೆ ಹಾಕಿಲ್ಲ ಎಂದು ಮನೆ ಮಾಲೀಕ ಫಕೀರಪ್ಪ ತಮ್ಮ ಕಣ್ಣೀರನ್ನ ಹಾಕಿದ್ದಾರೆ.
ಸಂಘನಾಗ ತೆಗಿಸಿ ಇಟ್ಟಿದ್ರು ರೀ.
ಎಷ್ಟಿದ್ರಿ ಸಲ?
1 ಲಕ್ಷ ರೂಪಾಯಿ ತೆಗ್ಸಿದ್ರು ರೀ ಮೊನ್ನೆ.
ಸಂಘನೊಳಗೆ ರೀ? ಹೊಳ್ಳಿ ತುಂಬಿಲ್ಲ?
ತುಂಬಿಲ್ಲ ರೀ.
ಅಲ್ಲೇ ಇಟ್ಟಿದ್ರಿ?
ಹ್ಞೂ ರೀ.
ಬಂಗಾರ ಏನಾರ ಇದ್ವೇನು ರೀ?
ಬಂಗಾರ ಒಂದು 2 ತೊಲೆ ಐತ್ರಿ.
2 ತೊಲೆ ಬಂಗಾರ ಇತ್ತು.
ನಾವು ಹೊಲಕ್ಕೆ ಹೋಗಿದ್ವಿ ಸರ, ಏನಾಗೈತೆ ಅನ್ನೋದು ಗೊತ್ತಾಗಲ್ಲ ಸರ್ ನಮಗೆ.
ಅದ್ರ ಯಾವ್ದ್ರಿಂದ ಏನಾಗೈತೆ ಗೊತ್ತೇನು ರೀ?
ಅದೇ ರೀ, ಕೆಲ್ಸಕ್ಕೆ ಹೋಗಿದ್ವಿ ಸರ್ ನಾವು.
ಹ್ಞೂ, ಆಕಸ್ಮಿಕ ಆಗೈತೆ ರೀ.
ಹ್ಞೂ ರೀ.
ಏನೇನಿದ್ರಿ ಮನ್ಯಾಗ?
ಮನ್ಯಾಗ ಹೆಣ್ಮಕ್ಳಿಗೆ ಗೊತ್ತು ರೀ ಸರ್, ಏನೇನು ಇಟ್ಟಿರ್ತಾರಲ್ಲ ಅವ್ರಿಗೆ ಗೊತ್ತ.
ಬಂಗಾರ ಅಂತವು?
ಇಟ್ಟಿರ್ತಾರೆ ಸರ್. ರೊಕ್ಕ ಒಂದು 50,000 ಇತ್ತು ರೀ.
ಹ್ಞೂ, ಬಂಗಾರ ಇತ್ತೇನು ರೀ?
ಬಂಗಾರ ಒಂದು 2-3 ತೊಲೆ ಇತ್ತು ರೀ. 2 ತೊಲೆ ಇತ್ತು ರೀ, 3 ತೊಲೆ ಅಲ್ಲ, 2 ತೊಲೆ.
ಮತ್ತು ಎಷ್ಟು ವರ್ಷ ಆತು ರೀ ಇಲ್ಲಿದ್ದು?
ಒಂದು 15 ವರ್ಷ ಆಯ್ತು ರೀ.
ಜಾಗ ಯಾರ್ದು ರೀ?
ಜಾಗ ನಮ್ಮ ಮಾವಾರ್ದು ರೀ.
ಮತ್ತು ನಿಮ್ಗೆ ಆಶ್ರಯ ಮನೆ ಪಂಚಾಯತಿಂದ ಏನು ಕೊಡಂಗಿಲ್ಲೇನು ರೀ?
ಏನು ಬಂದಿಲ್ಲ ರೀ ಏನು.
ನೀವು ಕೇಳಿಗಿಲ್ಲ ಅವ್ರಿಗೆ?
ನಾವು ಓದಿಲ್ಲ ರೀ, ನಮಗೇನು ಗೊತ್ತಾಗಲ್ಲ ಅಷ್ಟೇ.
ಹೌದಾ? ಹೆಸರೇನು ರೀ?
ಫಕೀರಪ್ಪ.
ಫಕೀರಪ್ಪ.
ಸರ್ಕಾರ ಬಡವರಿಗಾಗಿ ಆಶ್ರಯ ಮನೆ ನೀಡಲಾಗುತ್ತದೆ, ಆದರೆ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇಂಥವರಿಗೆ ಮನೆಗಳನ್ನು ಯಾಕೆ ಕೊಡುವುದಿಲ್ಲ? ಇದು ವಿಪರ್ಯಾಸವೇ ಸರಿ ಎಂಬಂತಾಗಿದೆ. ಈಗಲಾದರೂ ಇಂತಹ ಬಡವರನ್ನ ಗುರುತಿಸಿ ಆಶ್ರಯ ಮನೆಗಳನ್ನು ಕೊಡಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳೇ ಎಂದು ಈಗ ಈ ಫಕೀರಪ್ಪ ತಮ್ಮ ಕಣ್ಣೀರಿನ ಮೂಲಕ ಹೇಳಿದಂತಾಗಿದೆ. Bureau report Veeresh Guggari, Kannada Janashree news, Lakshmeshwar.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.